ಹಾಯ್, ಹಲೋ, ನಮಸ್ತೆ, welcome back to my YouTube channel. So ಇವತ್ತಿನ ಒಂದು ಸ್ಪೆಷಲ್ ರೆಸಿಪಿ ಏನಂತ ಹೇಳಿದ್ರೆ, ಸಂಜೆ ಈವ್ನಿಂಗ್ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಸೊ ಆಲೂ ಕಬಾಬು ಯಾವ ರೀತಿ ಮಾಡೋದು ಅಂತೇಳಿ ತಿಳಿಸ್ಕೊಡ್ತೀನಿ. ಸೊ ಇದನ್ನು ಸಾಸ್ ಜೊತೆಗೆ ಹಾಕ್ಕೊಂಡು ತಿಂದ್ರಂತೂ ತುಂಬಾ ಟೇಸ್ಟಾಗಿರುತ್ತೆ. ಸೊ ಬನ್ನಿ ಹಾಗಿದ್ದರೆ ಯಾವ ರೀತಿ ಮಾಡೋದು ಅಂತೇಳಿ ತಿಳಿಸ್ಕೊಡ್ತೀನಿ. ಹಾಗೆಯೇ ಮೊದಲಿಗೆ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಸ್ಟಾರ್ಟ್ ಮಾಡೋಣ ಅಲ್ವಾ? ಇವಾಗ ನೋಡಿ, ಆಲೂಗಡ್ಡೆನ ಈ ರೀತಿಯಾಗಿ ಹೆಚ್ಚಿಬಿಟ್ಟು ನೀರಲ್ಲಿ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿರ್ಬೇಕು. ಈ ರೀತಿಯಾಗಿ ಕ್ಯೂಬ್ಸ್ ರೀತಿಯಾಗಿ ಹೆಚ್ಚಿ ಇಟ್ಕೊಂಡಿರಬೇಕು. ಸೊ ನೆಕ್ಸ್ಟು ಈ ಕಡೆ ಬಂದರೆ ನೀರು ಕಾಯ್ಲಿಕ್ಕೆ ಇಟ್ಟಿದ್ದೀನಿ, ನೀರು ಕಾಯ್ತಾ ಇದೆ. ಸೊ ಕಾದಿರೋಂಥ ನೀರಿಗೆ ಹೆಚ್ಚಿಟ್ಟಿರೋ ಆಲೂಗಡ್ಡೆ ಪೀಸಸ್ನೆಲ್ಲ ಇದಕ್ಕೆ ಹಾಕ್ಕೊಳ್ಳಿ. ಸೊ ಪೂರ್ತಿಯಾಗಿ ಬೇಯಿಸ್ಲಿಕ್ಕೆ ಹೋಗಬೇಡಿ, ಒಂದು 20% ಬೆಂದರೆ ಸಾಕು. ಯಾಕೆಂತ ಹೇಳಿದ್ರೆ ನೆಕ್ಸ್ಟು ಎಣ್ಣೆಯಲ್ಲಿ ಕರಿಯೋದ್ರಿಂದ. ಸೊ ಇದನ್ನು ಒಂದು 20% ಅಷ್ಟು ಬೇಯಿಸ್ಕೊಳ್ಳಿ ಅಷ್ಟೇ. ಅಲ್ವಾ? ಇದಕ್ಕೆ ನಾನು ಒಂದು ಸ್ವಲ್ಪ ಸಾಲ್ಟನ್ನ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇವಾಗ ಒಂದು 10 ನಿಮಿಷ ಇದನ್ನು ಮುಚ್ಚಿ ಇಟ್ಬಿಡೋಣ, ಚೆನ್ನಾಗಿ ಬೇಯುತ್ತೆ. ಇಲ್ಲಿ ನೋಡಿ, ಇಷ್ಟು ಬೆಂದಿದೆ, ಒಂದು 20% ಅಷ್ಟೇ ಬೇಯಿಸ್ಕೊಂಡಿರೋದು. ಸೊ ಬೇಗನೆ ತೆಗೆದು ಬಿಡಬೇಕು. ಇದು ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ ಇವಾಗ. ಇವಾಗ ನೋಡಿ, ಇದು ಫುಲ್ಲಾಗಿ ತಣ್ಣಗಾಗಿದೆ. ಈಗ ತಣ್ಣಗಾಗಿರೋ ಅಂತಹ ಈ ಆಲೂಗಡ್ಡೆಗೆ ನಾನಿವಾಗ ತೇಜು ಕಬಾಬ್ ಪೌಡರ್ನ ಹಾಕ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ತೇಜು ಕಬಾಬ್ ಪೌಡರು ಇದನ್ನು ಫುಲ್ಲಾಗಿ ಹಾಕ್ತಾಯಿದ್ದೀನಿ. ಸೊ ಇದೊಂದು ಆಲೂಗಡ್ಡೆ ಅರ್ಧ kg ಆಗುವಷ್ಟು ಆಲೂಗಡ್ಡೆ ಇದೆ, ಅದಕ್ಕೆ 2 ಹಾಕ್ತಾಯಿದ್ದೀನಿ ನಾನು ಕಬಾಬ್ ಪೌಡ್ರನ್ನ. ಎರಡನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿ ಈ ಥರ. ಸೊ ಇದಾದಮೇಲೆ ಇದಕ್ಕೆ ನಾನಿವಾಗ ಮೊಟ್ಟೆನ ಹಾಕ್ತಾಯಿದ್ದೀನಿ. ಒಂದು ಮೊಟ್ಟೆನ ಒಡೆದ್ಬಿಟ್ಟು ಹಾಕಿ. ನೀಟಾಗಿ ಈ ಥರ ಕಲಿಸ್ಕೋಬೇಕು ನೀಟಾಗಿ.
ಈ ರೀತಿಯಾಗಿ ಕಲಸಿ ಇದೊಂದು 15 ಮಿನಿಟ್ಸ್ ಮ್ಯಾರಿನೇಟ್ ಆಗಬೇಕು. ಸೊ ಇದನ್ನು ಹಾಗೆಯೇ ಮುಚ್ಚಿ ಎತ್ತಿಟ್ಬಿಡ್ತೀನಿ. ನಂತರ ನಾವು ಇದನ್ನು ಎಣ್ಣೆಯಲ್ಲಿ ಕರಿಬೇಕು. ಈ ಕಡೆ ನೋಡಿ, ಎಣ್ಣೆ ತುಂಬ ಚೆನ್ನಾಗಿ ಕಾದಿದೆ. ಸೊ ಈಗ 15 ನಿಮಿಷ ಆಗಿದೆ. 15 ನಿಮಿಷ ಆಗಿರೋ ಅಂಥದ್ದು. ಸೊ ಕಲಸಿ ಇಟ್ಟಿದ್ವಲ್ವ ಅದು, ಅದನ್ನು ಇವಾಗ ನೀಟಾಗಿ ಈ ರೀತಿ ತೆಗೆದುಬಿಟ್ಟು ಕೈಯಲ್ಲಾದರೂ ತಕ್ಕೊಳ್ಳಿ, ಇಲ್ಲಾಂದರೆ ಈ ರೀತಿನಾದರೂ ಹಾಕ್ಕೊಳ್ಳಿ. ತೆಗೆದು ಹೀಗೆ ಎಣ್ಣೆಲಿ ಫ್ರೈ ಮಾಡಬೇಕು ಚೆನ್ನಾಗೆ. ಸೊ ತುಂಬ ಟೇಸ್ಟಾಗಿ ಕೂಡ ಆಗುತ್ತೆ. ನಾನು ಆಯಿಲ್ನ ಸ್ವಲ್ಪನೇ ಸ್ವಲ್ಪ ಹಾಕಿರೋ ಅಂಥದ್ದು. ಇದು ಇವಾಗ ಆಗಿದೆ, ಇದು ನೋಡಿ. ಆಲೂ ಕಬಾಬ್ ಇವಾಗ ಫೈನಲಿ ರೆಡಿ ಆಯಿತು. ಸೊ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ ಮನೇಲಿ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ.